ಆತ್ಮೀಯ ವೀಕ್ಷಕರೇ, ಕೇಳ ಕಾದಂಬರಿಗೆ ಪ್ರೀತಿಯ ಸ್ವಾಗತ. ಈಗ ಕೇಳಿ Malegalalli Madumagalu. ಹಸುಳೆ ಬಿಸಿಲಿನ ಬಾಲ್ಯದ ಬೆಚ್ಚನೆಯ ಸೋಂಕಿಗೆಳಸಿ ಸುಬ್ಬಣ್ಣ ಹೆಗ್ಗಡೆಯವರು ಮುಪ್ಪಿನ ಮೇಗೆ ಸುತ್ತಿದ್ದ ಕರಿಕಂಬಳಿಯನ್ನು ಬಿಚ್ಚಿ ಹಂದಿಯೊಡ್ಡೆಯ ಮೇಲಿಟ್ಟರು. ಸುಕ್ಕಿನ ಕಿರುದೆರೆ ನಿರಿನಿರಿಯಾಗಿದ್ದ ಅವರ ಎಣ್ಣೆಗಪ್ಪಿನ ಒಡಲಿಗೆ ಬೆಚ್ಚನೆಯ ಬಿಸಿಲು ಮುತ್ತಿಟ್ಟೊಡನೆ ಸುಪ್ತ ಚಿತ್ತದ ಆಳದಲ್ಲಿ ಗುಪ್ತವಾಗಿದ್ದ ನೂರಾರು ಹೋದ ಕಾಲದ ಮುದ್ದಾಟಗಳ ನೆನಹಿನ ಸೊಗಸು ಜಾಗೃತ್ ಚಿತ್ತದ ಸರೋವರದಲ್ಲಿ ಪುಲಕಿಸಿತು. ಏಕೋ ಏನೋ ಅವರಿಗೆ ಗೊತ್ತಾಗಲಿಲ್ಲ. ಅಂತೂ ಮೈಗೆ ಬಹಳ ಹಿತವಾಯಿತು, ಮನಸ್ಸಿಗೂ ಸಂತೋಷವಾಯಿತು. ತಿಮ್ಮಪ್ಪ ಹೆಗ್ಗಡೆಯಿಂದ ಉಂಟಾಗಿದ್ದ ನಿರಾಶೆಯ ಕತ್ತಲೆ ಮಂಜಮ್ಮನ ಆಗಮನದ ಉಷಃಕಾಂತಿಯಿಂದ ಹರಿದು ಹೋಗಿತ್ತು. ಈಗ ಆ ಮುಂಬೆಳಗೆ ಹೊಂಬೆಳಗಾಗಿ ಮನಸ್ಸು ಪ್ರಸನ್ನವಾಯಿತು. ಮನುಷ್ಯನು ತಿಳಿದುಕೊಂಡಿರುವುದಕ್ಕಿಂತಲೂ ಹೆಚ್ಚಾಗಿಯೇ ಅವನ ಅಂತಃಪ್ರಕೃತಿ ಸೃಷ್ಟಿಯ ಬಹಿಪ್ರಕೃತಿಗೆ ಅನುಯಾಯಿಯಾಗಿರುತ್ತದೆ. ಆತನ ಆತ್ಮಕೋಶವು ಬಹುಜನ್ಮಗಳ ಸಂಸ್ಕಾರದಿಂದ ತುಂಬಿರುವಂತೆ ಆತನ ಅನ್ನಮಯ ಕೋಶವು ಪೃಥ್ವಿಯಲ್ಲಿ ಪ್ರಾಣೋತ್ಪತ್ತಿಯಾದಂದಿನಿಂದ ಮೊದಲುಗೊಂಡು ಇಂದಿನವರೆಗೆ ಜೀವವು ಕೈಗೊಂಡ ನಾನಾ ರೂಪದ, ನಾನಾ ಪ್ರಯೋಗದ, ನಾನಾ ಕಷ್ಟ ಸಂಕಷ್ಟಗಳ, ನಾನಾ ಸುಖ ಸಂತೋಷಗಳ ಮಹಾಸಾಹಸ ಯಾತ್ರೆಯ ಸಮಗ್ರ ಪರಿಣಾಮ ಮುದ್ರೆಯನ್ನು ಅಸ್ಮೃತಿ ರೂಪದಲ್ಲಿ ಪಡೆದಿರುತ್ತದೆ. ಆ ಅಪಾರ್ಥಿವ ಮತ್ತು ಪಾರ್ಥಿವ ಸಂಸ್ಕಾರಗಳೆರಡೂ ನಮ್ಮ ಬಾಳ್ವೆಯ ಹೃದಯದ ಇಕ್ಕೆಲಗಳಲ್ಲಿ ಶ್ವಾಸಕೋಶಗಳಂತಿರುತ್ತವೆ. ಅಪ್ರಜ್ಞಾಸೀಮೆಯಲ್ಲಿರುವ ಆ ಸಂಸ್ಕಾರಗಳಲ್ಲಿ ಯಾವುದನ್ನಾದರೂ ಮುಟ್ಟಿ ಎಚ್ಚರಿಸುವಂತಹ ಸನ್ನಿವೇಶ ಒದಗಿದರೆ ನಮಗೆ ಅಹೇತುಕ ಆನಂದವೋ ಅಕಾರಣ ಸಂಕಟವೋ ಸಂಭವಿಸಿದಂತಾಗುತ್ತದೆ. ಅಲ್ಪ ಕಾರಣದಿಂದ ಮಹತ್ತಾದ ಅನುಭವ ಉಂಟಾದಂತೆ ಭಾಸವಾಗಿ ಆಶ್ಚರ್ಯವಾಗುತ್ತದೆ. ಎಳೆಬಿಸಿಲಿನಲ್ಲಿ ಹಸುರುಗರಿಕೆಯ ಕುಡಿಯಲ್ಲಿ ಮಿರುಗುವ ದುಂಡು ಮುತ್ತಿನ ತೆರದ ಇಬ್ಬನಿ ಪ್ರಾಣದ ಪ್ರಪ್ರಾಚೀನಾನುಭವದ ಮಹಾಸಾಗರದ ಅಸ್ಮೃತಿಯನ್ನು ಕೆರಳಿಸಿ ಸಮುದ್ರ ದರ್ಶನದ ಭೂಮಾನುಭೂತಿಯನ್ನುಂಟು ಮಾಡಬಹುದು. ಕಾಡಿನಂಚಿನಲ್ಲಿ, ಬೈಗುಗಪ್ಪಿನಲ್ಲಿ, ಮಬ್ಬಿನಲ್ಲಿ, ಹೆಮ್ಮರದ ದಿಂಡಿನಲ್ಲಿರುವ ಮರಕುಟಿಕನ ಗೂಡಿನ ಪೊಟ್ಟರೆ ಅತ್ಯಂತ ಪೂರ್ವಕಾಲದ ಬಾಳಿನ ಯಾವುದೋ ಒಂದು ಕಗ್ಗವಿಯನ್ನು, ಪೆಡಂಭೂತದ ಕಣ್ಣನ್ನು ಅಸ್ಮೃತಿಗೆ ತಂದು ಅನಿರ್ವಚನೀಯವಾದ ಭೀತಿಯನ್ನುಂಟು ಮಾಡಬಹುದು. ಪರ್ವತಾರಣ್ಯಗಳ ಭಯಂಕರ ಪ್ರಕೃತಿಯ ಮಧ್ಯೆ ವಾಸ ಮಾಡುವವರಿಗೆ ಅರ್ಥವಾಗದ, ಆ ಅನುಭವಗಳು ಪಿಶಾಚಿಗಳಂತೆಯೋ ದೆಯ್ಯ ದ್ಯಾವರಗಳಂತೆಯೋ ತೋರುತ್ತವೆ. ಕತ್ತಲೆಯಲ್ಲಿ ಆಕಾಶಕ್ಕೆದುರಾಗಿ ಚಾಚಿರುವ ಭೀಮಾಕಾರದ ಕೋಡುಗಲ್ಲಿನಲ್ಲಿ ಪ್ರಾಚೀನಾನುಭವ ಸಮಷ್ಟಿರೂಪದ ಅಸ್ಮೃತಿ ಆವಿರ್ಭಾವವಾಯಿತೆಂದರೆ ಬ್ರಹ್ಮರಾಕ್ಷಸ ದರ್ಶನವಾಗುವುದರಲ್ಲಿ ಆಶ್ಚರ್ಯವೇನಿದೆ? ಕಬ್ಬಿಣದ ಪೆಟ್ಟಿಗೆಯ ಖಜಾನೆಯನ್ನು ತೆರೆಯುವುದಕ್ಕೆ ಸಣ್ಣ ಬೀಗದ ಕೈ ಸಾಕಾಗುವಂತೆ ಅಸ್ಮೃತಿಯ ಮಹದೈಶ್ವರ್ಯವನ್ನು ಕೆರಳಿಸಲು ಅತ್ಯಲ್ಪ ಕಾರಣಗಳು ಸಾಕಾಗುತ್ತವೆ. ಮಳೆ ತೊಯ್ದ ಮಲೆನಾಡಿನ ಮೇಲೆ ಮೂಡಿದಳ ಬಿಸಿಲಿಗೆ ಮೈಯೊಡ್ಡಿದ್ದ ಸುಬ್ಬಣ್ಣ ಹೆಗ್ಗಡೆಯವರಿಗೆ ಸಂಭವಿಸಿದ ಸಂತೋಷಕ್ಕೆ ಬಹುಮಟ್ಟಿಗೆ ಕಾರಣವಾಗಿತ್ತು ಆ ಅಸ್ಮೃತಿ. ಯಾವ ಯಾವ ಕಾಲದಲ್ಲಿ, ಯಾವ ಯಾವ ದೇಶದಲ್ಲಿ, ಯಾವ ಯಾವ ರೂಪದಲ್ಲಿ, ಯಾವ ಯಾವ ಸನ್ನಿವೇಶದಲ್ಲಿ, ಯಾವ ಸಾಗರ ತೀರದಲ್ಲಿ, ಯಾವ ಪರ್ವತ ಶಿಖರದಲ್ಲಿ, ಯಾವ ಅರಣ್ಯ ಕುಂಜ ಸೀಮೆಯಲ್ಲಿ ಅಂತಹ ಸೂರ್ಯೋದಯದ ಸೋಂಪನ್ನು ಹಿಂದೆ ಎನಿತು ಸಾರಿ ಅನುಭವಿಸಿದ್ದರೋ ಏನೋ. ಆ ಸಂಸ್ಕಾರ ಕೋಶದ ಖಜಾನೆಗೆ ಬೀಗದ ಕೈ ಮಾತ್ರವಾಗಿತ್ತು ಆವತ್ತಿನ ಸೂರ್ಯೋದಯ. ಹಳೆಮನೆಯಾದರೇನಂತೆ, ಹಂದಿದೊಡ್ಡೆಯ ಬಳಿಯಾದರೇನಂತೆ, ಅಕ್ಷರಹೀನ ಅಸಂಸ್ಕೃತ ಒಕ್ಕಲಿಗನಾದರೇನಂತೆ, ಮುಪ್ಪಡಸಿದ್ದರೇನಂತೆ, ಸುಬ್ಬಣ್ಣ ಹೆಗ್ಗಡೆಯು ವಿಶ್ವ ಪ್ರಜೆಯೇ. ಬೆನ್ನಿಗೆ ಬಿದ್ದ ಬಿಸಿಲು ನಾಲಿಗೆಗೆ ಬೀಳುವ ಜೇನಾಗಿತ್ತು. ಹೆಗ್ಗಡೆಯವರು ಸ್ ಹಾಯ್ ಎನ್ನುತ್ತಾ ಮುಂಡಾಡುವ ರೀತಿಯಲ್ಲಿ ಬೆನ್ನು ನೀವಿಕೊಂಡರು. ಲೋಕವೆಲ್ಲ ಅಶೋಕವಾಗಿ ಸುಖಮಯವಾಯಿತು. ಮನದಲ್ಲಿ ವಿಶ್ವ ಮೈತ್ರಿ ಮೂಡಿತು. ಹಂದಿ, ಕೋಳಿ, ಕುರಿ, ಮರ, ಕಾಡು, ಆಕಾಶ, ಹಾಡುತ್ತಿದ್ದ ಕಾಡು ಹಕ್ಕಿಗಳ ಹಿಂಡು, ನೆರೆಹೊರೆ ಎಲ್ಲದರ ಮೇಲೆಯೂ ಅಕ್ಕರೆಯುಕ್ಕಿತು. ಹೆಗ್ಗಡೆಯವರ ಜೀವಮಾನ ಕಟ್ಟಡದಲ್ಲಿ ಆ ಒಂದು ಕ್ಷಣದ ಬಾಳು ಗೋಪುರದ ತುದಿಯ ಕಳಶದ ಚಿನ್ನದ ಡಂಕಿಣಿಯಾಗಿ ಸ್ವರ್ಗದೊಡನೆ ಸರಸವಾಡಿತು. ಸರಸರನೆ ಮುಂಬರಿದು ಕೋಳಿಯ ಒಡ್ಡಿಯ ಬಾಗಿಲು ತೆರೆದು ಹುಂಜಗಳು, ಹೇಟೆಗಳು, ಮರಿಗಳು, ಸಳಗಗಳು, ಕೆಂಪು, ಬಿಳುಪು, ಕಪ್ಪು, ಹಂಡ ಹಂಡ, ಕಡ್ಲೆ ಕಡ್ಲೆ, ಚಿಯೋ ಪಿಯೋ, ಕೊಕ್ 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 ಕೋಳಿಗಳೆಲ್ಲ ಒಂದರ ಮೇಲೊಂದು ನುಗ್ಗಿ ಹೊರಬಿದ್ದವು. ರೆಕ್ಕೆಯ ಗಾಳಿ ಬೀಸಿದ ಮೋಲ್ಗಂಪು ಹೆಗ್ಗಡೆಯವರಿಗೆ ಸ್ವಾಭಾವಿಕವಾಗಿಯೇ ಇತ್ತು. ಅವಸರ ಅವಸರವಾಗಿ ಹೊರನುಗ್ಗಿ ಕೆಲವು ಕೆಸರು ಕೆದರಿದವು, ಕೆಲವು ಕಸದ ರಾಶಿಯಲ್ಲಿ ಕೊಕ್ಕಾಡಿದವು, ಕೆಲವು ಗೊಬ್ಬರದ ಗುಂಡಿಯ ಕಡೆಗೆ ಓಡಿದವು. ಎಲ್ಲವನ್ನು ಯಜಮಾನ್ಯದ ಪ್ರಶಂಸನೀಯ ದೃಷ್ಟಿಯಿಂದ ನೋಡುತ್ತಾ ನಿಂತಿದ್ದ ಸುಬ್ಬಣ್ಣ ಹೆಗ್ಗಡೆಯವರು ನಗುಮುಗದಿಂದ, ಗೊಬ್ಬರ ಕೆದಕಿ ಹೋಗಾಕೆ ಇಷ್ಟೊಂದು ಅವಸರ ಇವಕ್ಕೆ ಎಂದು ಹಂದಿಯ ಒಡ್ಡಿಯ ಮೇಲಿಟ್ಟಿದ್ದ ಕಂಬಳಿಯನ್ನು ತೆಗೆದು ಇದ್ದುದರಲ್ಲಿ ಸ್ವಲ್ಪ ಅಚ್ಚುಕಟ್ಟಾಗಿದ್ದ ಸ್ಥಳದಲ್ಲಿ ಹಾಕಿ ಅದರ ಮೇಲೆ ಮೂಡಾಲಿಗೆ ಬೆನ್ನಾಗಿ ಕುಳಿತು ಕುಂಟೆ ಕುಂಟೆ ಬಳಿ ಸಾರುತ್ತಾ ದಿಬ್ಬವೇರಿ ಬರುತ್ತಿದ್ದ ಹೂವಳ್ಳಿ ವೆಂಕಟನನ್ನು ನೋಡುತ್ತಿದ್ದರು. ಅವನಿನ್ನೂ ಹತ್ತಿರ ಬಂದಿರಲಿಲ್ಲ. ಬಹಳ ಹೊತ್ತಿನಿಂದ ತಡೆದುಕೊಂಡಿದ್ದ ಮಾತು ಹೆಗ್ಗಡೆಯವರ ಗಂಟಲಿನಿಂದ ತುಟಿ ಮೀರಿ ಹೊರಟಿತು. ನೀ ಒಳ್ಳೆ ಗಿರಾಸ್ತ ಕಣ್ರೋ, ಅಲ್ಲ ನೀ ಬತ್ತೀನಿ ಅಂದವ ಎಂದರು. ಹೇಳಬೇಕೆಂದಿದ್ದ ಉತ್ತರವನ್ನು ಹಾದಿಯಲ್ಲಿಯೇ ಕಡೆದು ಅಣಿಮಾಡಿಕೊಂಡು ಬಂದಿದ್ದ ವೆಂಕಟಣ್ಣನು ಹೆಗ್ಗಡೆಯವರ ಮಾತು ಮುಗಿಯುವುದರೊಳಗಾಗಿ ಹೇಳಿಯೇ ಬಿಟ್ಟನು. ನಾ ಏನು ಮಾಡಾದ್ರ ಹಂಗಾರೆ ಆ ಸನಿ ಮುಂಡೆ ಮಕ್ಕಳು ಬತ್ತೀನಿ ಅಂದೋರು ಬರಲೇ ಇಲ್ಲ. ಕಾದೆ ಕಾದೆ ಹೊತ್ತಾಗಿತ್ತು. ನಿನ್ನೇನು ಮಾಡೋದು, ನಾಳೆ ಬೆಳಗ್ಗೆ ಹೋಗೋಣ ಅಂತ ಹೇಳಿ ನಿಂತುಬಿಟ್ಟೆ ಎಂದನು. ಯಾರಿಗೆ ಹೇಳಿದ್ಯೋ ಎಂದರು ಹೆಗ್ಗಡೆಯವರು. ನಿಮ್ಮ ಹೊಲೆರಿಗೆ ಹೇಳಿದ್ದೆ ಎಂದನು ವೆಂಕಟಣ್ಣ. ನೀ ಒಳ್ಳೆ ಗಿರಾಸ್ತ, ಅವರು ತೋಟದ ಬೇಲಿ ಮಾಡೋದು ಬಿಟ್ಕೊಂಡು ನಿನ್ನ ಹಂದಿ ಹೊರಕ್ಕೆ ಬರ್ತಾರಾ, ನೀ ಬೇಕಾರೆ ಒಳ್ಳೆ ಗಿರಾಸ್ತ ಬಿಡು ಎಂದರು ಹೆಗ್ಗಡೆಯವರು. ಹಂಗಾರೆ ಏನು ಮಾಡಲಿ ಹೇಳಿ, ನಿನ್ನ ನಾನೇ ಹೊತ್ಕೊಂಡು ಹೋಗಬೇಕು. ಅದಕ್ಕೂ ಸೈ ಅಂತಿದ್ದೆ, ಕಾಲೊಂದು ಹಿಂಗಾಯ್ತಲ್ಲ ಹೇಳಿ ಎಂದು ಬಟ್ಟೆ ಸುತ್ತಿದ್ದ ಮೊಣಕಾಲನ್ನು ತೋರಿಸುವಂತೆ ಅದರ ಕಡೆಗೆ ನೋಡಿದನು. ಹೆಗ್ಗಡೆಯವರು ಸಹಾನುಭೂತಿಯಿಂದ ಅದನ್ನು ನೋಡುತ್ತಾ, ಏನಾತೋ ಎಂದು ಕೇಳಿದರು. ವೆಂಕಟಣ್ಣನು ಊರಿಕೊಂಡಿದ್ದ ದೊಣ್ಣೆಯನ್ನು ಮೆಲ್ಲಕ್ಕೆ ಕೆಳಗಿಟ್ಟು ನಿಧಾನವಾಗಿ ಕೂತು ಕಾಲಿಗೆ ಸುತ್ತಿದ್ದ ಕಂಬಳಿಯ ಕರೆಯನ್ನು ಹಾಕಿಕೊಂಡಿದ್ದ ಸರಿಗಿ ಬಳೆಯನ್ನು ಸಾವಧಾನವಾಗಿ ಜಾರಿಸುತ್ತಾ, ಹಂಗ್ಯಾರೆ ಅವತ್ತು ಮರಸಿಗೆ ಕೂತಿದ್ದೆ, ಹೋದ ತಿಂಗಳು ಬೆಳಕಿನಾಗೆ ಒಂದು ಮಲ ಬಂತು, ಹೊಡೆದೆ, ಇಳಿದು ಹೆರಕಿಕೊಳ್ಳಾಕೆ ಹೋಗೋಕ್ಕೂ ತೆವಳಿಕೋತ ತೆವಳಿಕೋತ ಹೋಗಾಕೆ ಶುರು ಮಾಡ್ತು. ಏಟು ಓಡಾಡಿಸಿದ್ರೂ ಸಿಕ್ಕವಲ್ಲದ್ದು. ಬಯಲು ತುಂಬ ಓಡಾಡ್ಸಕ್ಕೆ ಓಡ್ಸಾಡಿ ಸಾಕಾಗಿ ಹೋತು ಅಂತೀನಿ. ಹೆಂಗಾರೆ ಹಾಳು ಮುಂಡೆದಕ್ಕೆ ದೊಣ್ಣೆನೇ ಸೈ ಅಂತ ಒಂದು ಬಡಗಿ ತಗೊಂಡು ಜಪ್ಪಿದೆ. ಅದು ಕೊರ್ಲು ಹೊದ್ದು ಬಿಡ್ತು ನೋಡಿ. ಹ್ಯಾಂಗಂತ ಹೆಚ್ಚಿನ ನೆತ್ತರು ಬರಲೂ ಇಲ್ಲ. ಅದೇ ಗಾವ ದೊಡ್ಡದಾಯಿತು ದೊಡ್ಡದಾಯಿತು, ಕಡೆಗೆ ಕುಂಟನ ಹುಣ್ಣಿಗೆ ತಿರುಗ್ತು. ಆ ಮೇಘರೊಳ್ಳಿ ಕಣ್ಣ ಪಂಡಿತರು ಏನೋ ಔಷಧಿ ಮಾಡಿ ಕಟ್ಟಾರೆ, ಹಾಕಿ ಕಟ್ಟೀನಿ ನೋಡಬೇಕು ಹ್ಯಾಂಗಾರೆ ಏನಾಗ್ತದೆ ಅಂತ ಎಂದನು ವೆಂಕಟಣ್ಣ. ಹಂದಿ ತಗೊಂಡು ಹೋಗ್ತೀಯೋ ಬಿಡ್ತೀಯೋ, ಬಿಸಿಲು ಏರಿ ಹೋತು, ಅವನ್ಯಾಗೆ ಸುಮ್ಮನೆ ಒಡ್ಡಿ ಒಳಗೆ ಕೂಡಿ ಹಾಕಬೇಕು, ಬಿಟ್ಟಾರು ಬಿಡ್ತೀನಿ ಎಂದರು ಹೆಗ್ಗಡೆಯವರು. ಥಟಕ್ಕನೆ ಯೋಗಕ್ಷೇಮದ ಮಾತಿನಿಂದ ವ್ಯಾಪಾರ ಧ್ವನಿಗೆ ಧುಮುಕಿ ಬಿಟ್ಟರು. ವೆಂಕಟಣ್ಣ ಅದನ್ನು ಗಮನಿಸುವ ಗೋಜಿಗೆ ಹೋಗಲಿಲ್ಲ. ಥಟಕ್ಕನೆ ತಲೆ ಎತ್ತಿ, ಅದ್ಯಾಕೆ ಹಂಗಂತೀರಿ ಮಾರಾಯರ, ನಿಮ್ಮ ಹೊಲೆಯರ ಕೈಲಿ ಹೊರಸಿ ಕಳಿಸಿ, ನಾ ಹ್ಯಾಂಗೆ ಹೊತ್ಕೊಂಡು ಹೋಗಲಿ ಎಂದು ಮೆಲ್ಲನೆ ಎದ್ದು ಹಂದಿಯೊಡ್ಡಿಯ ಕಡೆಗೆ ಮೆಲ್ಲಗೆ ಸರಿದನು. ಹೆಗ್ಗಡೆಯವರು ಎದ್ದು ಅತ್ತ ಕಡೆ ಸರಿಯುತ್ತಾ, ನೀನು ಒಳ್ಳೆ ಗಿರಾಸ್ತ, ಮಳೆ ಬಂದು ಹಾದ ಆಗ್ಯದೆ, ಇವತ್ತು ಆರು ಕಟ್ಟಾಕಿ ಹೇಳಿ ಕಳಿಸೀನಿ, ಇವತ್ತೆಲ್ಲಿ ಸಿಗ್ತಾರೆ ನಮ್ಮ ಹೊಲೆಯರು ಎಂದರು ಹೆಗ್ಗಡೆಯವರು. ಅಯ್ಯಯ್ಯೋ, ಅಷ್ಟೊಂದು ಉಪಕಾರ ಮಾಡಿ ನಿಮ್ಮ ದಮ್ಮಯ್ಯ ಅಂತೀನಿ ಎಂದನು ವೆಂಕಟಣ್ಣ. ಸಿಗದಾದರೂ ಮಧ್ಯಾಹ್ನದ ಮೇಲೆ ಸೈ ಎಂದರು ಹೆಗ್ಗಡೆಯವರು. ಹಾಗಾದರೆ ಹಂಗೇನೆ ಎಂದನು ವೆಂಕಟಣ್ಣ. ಹೆಗ್ಗಡೆಯವರು ಸ್ವಲ್ಪ ಉದಾಸೀನದ ಧ್ವನಿಯಿಂದ, ಮಾರಾಯ, ನಮ್ಮ ಮನೆ ಕಷ್ಟ ಹೇಳಿದರೆ ತೀರುದು, ಹುಡುಗಿ ಒಂದೇ ನೀರು ಹೊತ್ತು ಅಡಿಗೆ ಮಾಡಬೇಕಾಗಿದೆ ಎಂದರು. ಯಾಕೆ ಮಂಜಮ್ಮನ ಅತ್ತಿಗೆ ಇಲ್ಲೇನು ಎಂದನು ವೆಂಕಟಣ್ಣ. ಅದೇ ಹೊರಗೆ ಕೂತಿದೆ ಎಂದರು ಹೆಗ್ಗಡೆಯವರು. ಸಣ್ಣ ಮನೆ ಶಂಕರಪ್ಪ ಹೇಳಿ ಕಳಿಸಿದ್ದ, ಹೋಗಿ ಬರ್ತೀನಿ ಎಂದು ವೆಂಕಟಣ್ಣ ಅತ್ತ ಕಡೆಗೆ ನೋಡಿದಾಗ ಮಿಂದು ಬಂದ ಶಂಕರಪ್ಪ ಹೆಗ್ಗಡೆ ಅಂಗಳದಲ್ಲಿದ್ದ ತುಳಸಿಗೆ ನೀರು ಹಾಕಿ ಪ್ರದಕ್ಷಿಣೆ ಮಾಡುತ್ತಿದ್ದುದು ಕಣ್ಣಿಗೆ ಬಿತ್ತು. ಅದನ್ನು ನೋಡಿದ ದೊಡ್ಡ ಹೆಗ್ಗಡೆಯವರು ಹಾಸ್ಯ ವ್ಯಂಗ್ಯದಿಂದಲೆಂಬಂತೆ, ಓಹೋ, ನಮ್ಮ ಬಿರಾಂಬರ ಮಡಿಪೂಜೆ ಆಗ್ತಾ ಇದೆ ಎಂದರು. ಹಂಗ್ಯಾರೇ ಮಧ್ಯಾಹ್ನ ಕಳಿಸಿಕೊಡ್ತೀರಷ್ಟೇ ಎಂದನು ವೆಂಕಟಣ್ಣ. ಹೋಗಲಿ, ಈಗಲೇ ತಗೊಂಡು ಹೋಗಿಬಿಡಪ್ಪ ಎಂದರು ಹೆಗ್ಗಡೆಯವರು. ಹಾಗಾದರೆ ಹಾಗೆ ನಂಗೇನಂತೆ ಎಂದನು ಮತ್ತೆ ವೆಂಕಟಣ್ಣ. ದುಡ್ಡು ತಂದಿಯೇನೋ ಎಂದರು ಹೆಗ್ಗಡೆಯವರು. ಈಗ ಕೈಲಿಲ್ಲ, ಲೆಕ್ಕಕ್ಕೆ ಬರ್ಕೊಂಡು ಬಿಡಿ ಎಂದನು ವೆಂಕಟಣ್ಣ. ಅಹ ಅಹ, ಅದು ಮಾತ್ರ ಆಗೋದಿಲ್ಲ, ನೀನು ಕೊಡೋದೇ ಇನ್ನೂ ಕೊಟ್ಟಿಲ್ಲ, ಸುಮಾರು ಹಣ ಬಾಕಿ ಇದೆ, ಮತ್ತೂ ಲೆಕ್ಕಕ್ಕೆ ಬರ್ಕೊಳ್ಳಿ ಅಂದರೆ. ಸುಬ್ಬಣ್ಣ ಹೆಗ್ಗಡೆಯವರ ಮಾತು ಬಿರುಸಾಗತೊಡಗಿತು. ಈಗ ಎಲ್ಲಿಂದ ತರಲಿ ನೀವೇ ಹೇಳಿ ಎಂದು ಅವಲತ್ತುಕೊಂಡನು ವೆಂಕಟಣ್ಣ. ಎಲ್ಲಿಂದ? ಶಂಕರಪ್ಪನನ್ನೇ ಕೇಳು ಎಂದರು ಹೆಗ್ಗಡೆಯವರು. ಅವನಿಗೆ ಬೆಟ್ಟೊಳ್ಳಿಗೌಡ್ರ ಹತ್ರ ಸಾಲ ಆಗ್ಯದೆ, ಹೇ ನನಗೆಲ್ಲಿಂದ ಕೊಟ್ಟಾನು ಎಂದನು ವೆಂಕಟಣ್ಣ. ಮನೆಗೆ ಹೆಂಚು ಹಾಕಿಸ್ತಾ ಕೂತ್ರೆ ಸಾಲ ಆಗ್ದದೆ ಬಿಡ್ತದೇನು? ಹಾಂ ಹೋಗಲಿ, ನಂಗ್ಯಾಕೆ ಆ ವಿಚಾರ, ಎಂದರು ಹೆಗ್ಗಡೆಯವರು. ನೀವೇನು ಕೆಟ್ಟದ್ದಕ್ಕೆ ಹೇಳ್ತೀರೇನು? ಎಷ್ಟೊಂದರೂ ಅವನಿಗೆ ಚಿಕ್ಕಪ್ಪ, ನೀವಲ್ಲದೆ ಇನ್ಯಾರು ಹೇಳಬೇಕು ಎಂದನು ವೆಂಕಟಣ್ಣ. ಹಾಂ, ಹೇಳ್ತೀನಿ ನೋಡು ವೆಂಕಟಣ್ಣ, ನೀನು ಹಳಬ ನಾನೂ ಹಳಬ ಎಂದರು ಹೆಗ್ಗಡೆಯವರು. ಸೈ ಸೈ, ನಾನೆಂತ ಹಳಬ? ನಿಮ್ಮ ವಯಸ್ಸಿನವರು ಈ ಪರಾಂತದಾಗೆ ಯಾರೂ ಇಲ್ಲ. ನಮ್ಮ ಕಲ್ಲೂರು ದೊಯಿಸರು ಒಬ್ಬರನ್ನು ಬಿಟ್ಟರೆ ನಿಮ್ಮಷ್ಟು ಹಳಬರು ಮತ್ಯಾರೂ ಇಲ್ಲ ಎಂದನು ವೆಂಕಟಣ್ಣ. ಹೂವಿ, ಏ ಏ ಏ ಹೂವಿ ಎಂದು ಕೂಗಿದರು. ಹೆಗ್ಗಡೆಯವರು ಇದ್ದಕ್ಕಿದ್ದ ಹಾಗೆ ಕೂಗಿ ಕರೆಯತೊಡಗಿದರು. ಕೊಟ್ಟಿಗೆ ಕೆಲಸದಲ್ಲಿದ್ದ ಹೂವಿ ಕೈಕಾಲು ಸಗಣಿಯಾಗಿ ಬೇಗ ಬೇಗ ಬಂದಳು. ನಿನ್ನ ಗಂಟಲು ಕಟ್ಟಿ ಹೋಗ, ಓಕೊಳ್ಳಬಾರ್ದೇನೆ ಎಂದು ಭರ್ತ್ಸನೆ ಮಾಡಿ ಹೆಗ್ಗಡೆಯವರು, ಹಾಂ ಅಲ್ಲಿ ಓಡಿ ಹೋಗು, ನಮ್ಮ ತಿಮ್ಮುಗೆ ಹೇಳು, ಯಾರಾದರೂ ಇಬ್ಬರು ಹೊಲೆಯರನ್ನ ಕಳಿಸಬೇಕಂತೆ ಅಂತ ಎಂದರು ಹೆಗ್ಗಡೆಯವರು. ಹಂಗಾರೆ ನಾನೀಗ ಬಂದು ಬಿಡ್ತೀನಿ ಎಂದು ಹೇಳಿ ಹೂವಳ್ಳಿ ವೆಂಕಟಣ್ಣ ತೇಪೆ ಹಾಕಿದ ತನ್ನ ದಗಲೆಯನ್ನು ಸರಿ ಮಾಡಿಕೊಂಡು ದೊಣ್ಣೆಯೂರಿ ಕುಂಟುತ್ತಾ ಆಚೆ ಮನೆಗೆ ಹೋದನು. ಕಣ್ಣ ಪಂಡಿತರ ಕಷಾಯ ಕುಡಿಯುವುದಕ್ಕಾಗಿ ಸುಬ್ಬಣ್ಣ ಹೆಗ್ಗಡೆಯವರು ಬುಚ್ಚಿಯಿದ್ದ ಅಡಿಗೆ ಮನೆಗೆ ಹೋದರು. ಕಾಲಿಗೆ ಹಿಡಿದಿದ್ದ ಕೆಸರು ಒಣಗಿ ಹೋಗಿತ್ತಾದ್ದರಿಂದ ಮುದುಕನಿಗೆ ಅದನ್ನು ತೊಳೆದುಕೊಳ್ಳುವುದಕ್ಕೂ ನೆನಪೂ ಆಗಲಿಲ್ಲ.